ಇವಾಗ ನಾವು ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಮತ್ತು BadaviLinga ದ ಹತ್ರ ಇದ್ದೀವಿ. ಸ್ನೇಹಿತರೆ ನಮಸ್ಕಾರ. ಅದ್ಭುತವಾಗಿರುವಂಥ ಒಂದು ಮೂರ್ತಿ ಅಂದರೆ ಉಗ್ರ ನರಸಿಂಹ ಅಂತಾರೆ. ಆದರೆ ಇದಕ್ಕೆ ಮೂಲತಃ ಯೋಗಲಕ್ಷ್ಮಿ ನರಸಿಂಹ ಅಂತಲೂ ಕೂಡ ಕರೀತಾರೆ. ವಿಷ್ಣುವಿನ ನಾಲ್ಕನೇ ಅವತಾರವೇ ನರಸಿಂಹ ಅವತಾರ. ಈ ದೇವಸ್ಥಾನವನ್ನು ಕಟ್ಟಿದ್ದು ಸಾವಿರದ ಐನೂರ ಇಪ್ಪತ್ತೆಂಟರಲ್ಲಿ. ಇಲ್ಲೇ ಇದ್ದಂತಹ ದೊಡ್ಡದಾದ ಬೃಹತ್ ಕಲ್ಲು ಬಂಡೆಯನ್ನು ಬಳಸಿಕೊಂಡು ಆರ್ ಎ ಕೃಷ್ಣ ಭಟ್ ಅನ್ನುವಂತಹ ಶಿಲ್ಪಿ ನಿರ್ಮಾಣವನ್ನು ಮಾಡಿರುವಂತಹ ಬ್ಯೂಟಿಫುಲ್ ಸ್ಟ್ಯಾಚು ಇದು. ಇದರ ವಿಶೇಷತೆ ಏನು ಅಂತ ನೋಡೋದಾದರೆ, ಮೂರು ಸುತ್ತಿನಲ್ಲೂ ಶೇಷನಾಗನ ಪೀಠ, ಎಡಗಡೆ ತೊಡೆ ಮೇಲೆ ಲಕ್ಷ್ಮೀದೇವಿ, ಚತುರ್ಭುಜಗಳು, ಶೇಷನಾಗ ಇರುವಂತಹ ಪ್ರಭಾವಳಿ ಇದೆ. ಇದು ಕೂಡ ಸಂಪೂರ್ಣವಾಗಿ ಏಕಶಿಲಾ ಮೂರ್ತಿ. ಸುಮಾರು ಇಪ್ಪತ್ತೆರಡು ಅಡಿ ಎತ್ತರ, ಅಂದರೆ ಆರು ಪಾಯಿಂಟ್ ಏಳು ಮೀಟರ್ ಎತ್ತರ ಇದೆ. ಇದು ಬಹುಮನಿ ಸುಲ್ತಾನರ ದಾಳಿಯಿಂದ ನರಸಿಂಹನ ತೊಡೆ ಮೇಲೆ ಕುಳಿತಿದ್ದಂಥ ಲಕ್ಷ್ಮೀದೇವಿ ವಿಗ್ರಹ ನಾಶ ಆಗಿದೆ. ಶತ್ರು ಸಾಮ್ರಾಜ್ಯದ ಸೈನಿಕರು ಇಡೀ ಮೂರ್ತಿಯ ಕೈಕಾಲುಗಳನ್ನೆಲ್ಲ ಒಡೆದಾಕಿದ್ರು, ಇಡೀ ಮೂರ್ತಿಯನ್ನು ಕೂಡ ವಿಭಿನ್ನ ಮಾಡಿದ್ರು. ಆದರೆ ಸಾವಿರದ ಒಂಬೈನೂರ ಎಪ್ಪತ್ತಾರರಿಂದ ಎಂಬತ್ತಾರವರೆಗೆ ಜೀರ್ಣೋದ್ಧಾರ ಮಾಡಬೇಕಾದಂಥ ಸಂದರ್ಭದಲ್ಲಿ ಆರ್ಕಲಾಜಿಕಲ್ ಸರ್ವೆ ಆಫ್ ಇಂಡಿಯಾದವರು ಇದಕ್ಕೆ ಮತ್ತೆ ಒಂದು ಹೊಸ ರೂಪುರೇಷೆಗಳನ್ನು ಕೊಟ್ಟಿದ್ದಾರೆ. ಶ್ರೀ KrishnaDevaraya ರು ಸಾವಿರದ ಐನೂರ ಇಪ್ಪತ್ತೆಂಟರಲ್ಲಿ ಅವರ ಜೀವಿತಾವಧಿಯ ಕೊನೆಯ ದಿನಗಳಲ್ಲಿ ನಿರ್ಮಿಸಲಾದ ದೇವಾಲಯ ಇದು. ಈ ಒಂದು ಸೈನ್ ಬೋರ್ಡಲ್ಲಿ ನೀವು ಗಮನಿಸ್ಬೋದು, ಈ ಇದಕ್ಕೆ ಸಂಬಂಧಪಟ್ಟಂಥ ಮಾಹಿತಿಗಳನ್ನೆಲ್ಲ ಕೊಟ್ಟಿದ್ದಾರೆ. ನೀವು ಬೇಕಾದ್ರೆ ಇಲ್ಲಿ ಓದ್ಕೋಬಹುದು. ನೀವೀಗ ನೋಡ್ತಿರುವಂಥದ್ದು BadaviLinga. ಇದನ್ನ ಹದಿನೈದನೇ ಶತಮಾನದಲ್ಲಿ ಒಬ್ಬ ಬಡ ಹೆಣ್ಣು ಮಗಳು ತನ್ನದೇ ಸ್ವಂತ ಖರ್ಚಿನಲ್ಲಿ ನಿರ್ಮಾಣ ಮಾಡಿರುವಂಥ ದೇವಾಲಯ. ಅಂದರೆ ಸ್ನೇಹಿತರೆ, ನೀವು ಒಂದನ್ನ ಊಹೆ ಮಾಡ್ಕೊಳ್ಳಿ, ಒಂದು ಬಡ ಹೆಣ್ಣು ಮಗಳು ಇನ್ನು ಈ ದೇವಸ್ಥಾನವನ್ನು ನಿರ್ಮಾಣ ಮಾಡ್ತಾಳೆ ಅಂದರೆ ನಮ್ಮ ವಿಜಯನಗರ ಸಾಮ್ರಾಜ್ಯ ಅದೆಷ್ಟು ಶ್ರೀಮಂತಿಕೆಯಿಂದ ಕೂಡಿತ್ತು ಅಂತ. ಇದು ಕೂಡ ಏಕಶಿಲಾಮೂರ್ತಿ. ಸುಮಾರು ಮೂರು ಮೀಟರ್ ಎತ್ತರ ಇದೆ ಇದು. ಮೇಲಿರುವಂಥ ಗೋಪುರ ಎಲ್ಲ ಹಾಳಾಗಿದೆ, ಹಾಗಾಗಿ ಇಲ್ಲಿ ವೈಭವ ಪೂಜೆ ನಡೆಯೋದಿಲ್ಲ. ಆದರೆ ಪ್ರತಿದಿನ ಒಬ್ಬರು ಪುರೋಹಿತರು ಬಂದು ಪೂಜೆಯನ್ನು ಮಾಡ್ಕೊಂಡು ಹೋಗ್ತಾರೆ.
ShivaLinga ShivaLinga.
ಅಂದಿನ ಕಾಲದಲ್ಲಿ ನಿರ್ಮಿಸಿದಂತಹ ಕಾಲುವೆಗಳ ಮೂಲಕ ಇಂದಿಗೂ ಕೂಡ ನೀರು ಸರಾಗವಾಗಿ ಹರಿಯೋದನ್ನು ನಾವಿಲ್ಲಿ ನೋಡ್ಬೋದು. ಅಷ್ಟರ ಮಟ್ಟಿಗೆ ರಾಜರು ನೀರಾವರಿ ವ್ಯವಸ್ಥೆಯನ್ನು ಅವರ ಆಡಳಿತಾವಧಿಯಲ್ಲಿ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ.